ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು ಬಂದು ಶನಿವಾರದ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಲೇಟ್ ಆಗ್ತಿದೆ, ಸ್ವಲ್ಪ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಏಕೆ ಅಂತ ಅಂದರೆ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆಗಿರೋದ್ರಿಂದ ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಹಾಗಾಗಿ ನಾನು ಜಸ್ಟ್ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಜಸ್ಟ್ ಇವಾಗ ನಾನು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಯುಗಾದಿ ಹಬ್ಬನೂ ಅಷ್ಟೇ, ಈ ವಿಡಿಯೋ ಆದಮೇಲೆ ಯುಗಾದಿ ಹಬ್ಬದ ವ್ಲಾಗ್ ಬರುತ್ತೆ. ಹಾಗೆ ಇವತ್ತು ನಾನು ಶನಿವಾರದ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ, ಹತ್ತು ಗಂಟೆ ಒಳಗಡೆ ಸಾಧ್ಯ ಆದಷ್ಟು ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳಿಗೆ ಫೇವ್ರೇಟ್ ಅಂತಲೇ ಹೇಳಿ ಹೇಳ್ಬೋದು. ತುಂಬ ದಿನದಿಂದ ಕೇಳ್ತಾನೆ ಇದ್ದರು, ಬಟ್ ನಾನು ತುಂಬ ಕಡಿಮೆ ಈ ಥರದ್ದೆಲ್ಲ ಮಾಡೋದು. ಏಕೆಂತ ಅಂದರೆ ಮೈದಾದಲ್ಲಿ ಮಾಡಿರ್ತಾರಲ್ವ, ಹಾಗಾಗಿ ಆದಷ್ಟು ಇದನ್ನೆಲ್ಲ ಕಂಟ್ರೋಲಾಗಿ ತಿನ್ನಬೇಕು. ಅಪರೂಪಗೆ ಮಾಡ್ತಾಯಿದ್ದೀನಿ. ನನ್ನ ಮಗಳು ತುಂಬ ದಿನದಿಂದ ಕೇಳ್ತಾ ಇದ್ರಲ್ವ, ಇವಾಗಂತೂ ಸಮ್ಮರ್ ಹಾಲಿಡೇ ಬಂದಿದೆ, ಸೊ ಅವ್ರಿಗೇನು ಫೇವ್ರೇಟ್ ಆಗಿರುತ್ತೆ ಅದನ್ನು ನಾನು ಮಾಡಿಕೊಡ್ತಾಯಿದ್ದೀನಿ ತಿಂಡಿಗಳನ್ನೆಲ್ಲ. ಇವಾಗ ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ ಹೇಳಿ ಶೋ ಹಾಗೆ ಕ್ವಿಕ್ಕಾಗಿ ತೋರಿಸ್ತೀನಿ. ಬಟ್ ಆಲ್ರೆಡಿ ನಾನು ಸಪ್ರೇಟಾಗಿ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಶಾವಿಗೆ ಉಪ್ಪಿಟ್ಟು ಯಾವ ರೀತಿ ಮಾಡ್ತೀನಿ ಉದುದ್ರವಾಗಿ ಅಂತ ಹೇಳಿಬಿಟ್ಟು. ತುಂಬ ಈಸಿಯಾಗಿ ಮಾಡ್ಬೋದು. ಸೊ ಏನಿಲ್ಲ, ಅನಿಲ್ ಶಾವಿಗೆ ಪ್ಯಾಕೆಟ್ ಬರುತ್ತಲ್ಲ, ಅದನ್ನು ನಾವು ಒಂದು ಬಿಸಿನೀರಲ್ಲಿ ಬಿಸಿ ಬಿಸಿ ನೀರು ಕುದಿಯೋ ನೀರಿಗೆ ಶಾವಿಗೆನ ಹಾಕ್ಕೊಂಡು ಒಂದು ಎರಡು ನಿಮಿಷ ಕುದಿಯೋ ನೀರಿಗೆ ಹಾಕಿ ಆಮೇಲೆ ಒಂದು ಜಾಲರಿನಲ್ಲಿ ಬಗಿಸ್ಬಿಟ್ಟು ನಂತರ ತಣ್ಣೀರು ಹಾಕಬೇಕು. ಆವಾಗ ನಿಮಗೆ ಶಾವಿಗೆ ಉದುದುರವಾಗಿ ಬರುತ್ತೆ. ಇವಾಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಬಾಣಲಿಗೆ ನಾನೊಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ, ಎಣ್ಣೆಗೆ ಸಾಸಿವೆ ಹಾಕ್ಕೊಂಡೆ, ನಂತರ ಜೀರಿಗೆ ಹಾಕ್ಕೊಂಡೆ, ನಂತರ ಕಡಲೆ ಬೀಜನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕು ಅಂತ ಅಂದರೆ ಉದ್ದಿನಬೇಳೆಯನ್ನು ಕೂಡ ಹಾಕ್ಕೋಬೋದು, ಬಟ್ ನಾನು ಹಾಕ್ತಾಯಿಲ್ಲ. ಕಡಲೆ ಬೀಜನೂ ಕೂಡ ಸೊ ಫುಲ್ ಮೆರೂನ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ನಾನು ಕರ್ಬೇವನ್ನ ಹಾಕ್ಕೊಂಡೆ. ಕರ್ಬೇವು ಹಾಕೊಂಡ ನಂತರ ಈಗ ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಈರುಳ್ಳಿ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಕಟ್ ಮಾಡಿ ಹಾಗೆ ಸಪ್ರೇಟಾಗಿ ಇಟ್ಟಿದ್ದೆ. ಹೇಗಿದ್ದರೂ ಎಲ್ಲನೂ ಫ್ರೈ ಮಾಡಲೇಬೇಕಲ್ವ, ಹಾಗಾಗಿ ಎಲ್ಲ ಒಟ್ಟಿಗೆನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಮತ್ತು ಈರುಳ್ಳಿ ಆ್ಯಂಡ್ ಹಸಿಮೆಣಸಿನ್ಕಾಯಿ ಖಾರ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಶಾವಿಗೆ ಉಪ್ಪಿಟ್ಟಿಗೆ ಏನಂತ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಟೊಮೆಟೊ ಆ್ಯಂಡ್ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಚೆನ್ನಾಗಿ ಫ್ರೈ ಆಗಿ ನಂತರ ನಾವು ಕಟ್ ಮಾಡ್ಕೊಂಡಿರುವಂಥ ಟೆ ತರಕಾರಿನ ಕೂಡ ಹಾಕ್ಕೋಬೇಕು. ಇಲ್ಲಿ ನಾನು ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದಕ್ಕೆ ತರಕಾರಿ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬಟ್ ಪ್ಲೈನಾಗಿ ಮಾಡಿದ್ರೆ ಅಷ್ಟೊಂದು ಮಕ್ಕಳು ಇಷ್ಟಪಡಲ್ಲ. ಸ್ವಲ್ಪ ತರಕಾರಿ ಹಾಕಿ ಮಾಡೋದ್ರಿಂದ ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದಾಗೆಲ್ಲನೂ ಕೂಡ ನಾನು ತರಕಾರಿ ಹಾಕ್ಬಿಟ್ಟೆ ಮಾಡೋದು.
ಇವಾಗ ನಾನು ತರಕಾರಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನಂತರ ಇದಕ್ಕೆ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಉಪ್ಪು ಇಲ್ಲ ದಪ್ಪ ಉಪ್ಪು ಯಾವುದಾದ್ರೂ ಹಾಕ್ಕೊಳ್ಳಿ. ಹಾಕೊಂಡ ನಂತರ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಈ ಎಣ್ಣೆನಲ್ಲೇ ಈ ತರಕಾರಿನ ಕುಕ್ ಮಾಡಬೇಕಾಗತ್ತೆ. ಈಗ ನಾವು ನಾರ್ಮಲ್ಲಾಗಿ ಉಪ್ಪಿಟ್ಟು ಮಾಡ್ತೀವಲ್ಲ, ಆ ರೀತಿಯೂ ಕೂಡ ಮಾಡ್ಬೋದು. ಬಟ್ ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮುದ್ದೆ ಆಗೋಗುತ್ತೆ. ಜಾಸ್ತಿ ಮುದ್ದೆ ಆಗೋದಿಲ್ಲ, ನಾವು ನೀರು ಪರ್ಫೆಕ್ಟಾಗಿ ಹಾ ಮಾಡೋದ್ರಿಂದ ಹಾಕೋದ್ರಿಂದ ಮುದ್ದೆನೂ ಕೂಡ ಆಗಲ್ಲ. ಬಟ್ ನಾನು ಯಾವಾಗಲೂ ಇದೇ ರೀತಿ ಮಾಡ್ತೀನಿ, ಉದುದ್ರವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹೋಟೆಲ್ನಲ್ಲಿ ನಾವು ಶಾವಿಗೆ ಉಪ್ಪಿಟ್ಟು ತಿಂದಿರ್ತೀವಲ್ಲ, ಸೇಮ್ ಅದೇ ಟೇಸ್ಟಿಯಾಗಿರುತ್ತೆ. ಈ ಥರ ಟ್ರೈ ಮಾಡಬಹುದು. ಬಟ್ ಹೇಗೆ ಮಾಡಿದ್ರು ಒಂದೇ, ಬಟ್ ನಾನು ಈ ಪ್ರೊಸೆಸ್ನೆಲ್ಲ ಜಾಸ್ತಿ ಮಾಡೋದು. ಇವಾಗ ನಾನು ತರಕಾರಿನೂ ಕೂಡ ಅರ್ಧ ಬೆಂದಿದೆ. ಬೆಂದ ನಂತರ ಇವಾಗ ನಾನು ಬೇಯಿಸ್ಕೊಂಡಿರುವಂಥ ಶಾವಿಗೆನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸೊ ಉದುದ್ರವಾಗಿ ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಗ್ಯಾಸ್ನ ಸ್ಲೋ ಮಾಡಿಕೊಂಡು ಮಿಕ್ಸ್ ಮಾಡಿ, ಇಲ್ಲಾಂದರೆ ಗ್ಯಾಸ್ನ ಆಫ್ ಮಾಡಿ ನಂತರ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಕೆಲವೊಂದು ಕಡೆ ಹಾಗಾಗೆ ಇರುತ್ತೆ, ಕರೆಕ್ಟಾಗಿ ಮಿಕ್ಸ್ ಆಗಿರಲ್ಲ, ಕೆಳಗಡೆನೂ ಕೂಡ ತಲೆ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಗ್ಯಾಸ್ನ ಆಫ್ ಮಾಡಿ ಬೇಕಾದ್ರೆ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ನಂತರ ಗ್ಯಾಸ್ನ ಆನ್ ಮಾಡಿ ಸ್ವಲ್ಪ ಕಡಿಮೆ ಉರಿನಲ್ಲೇ ಒಂದೆರಡು ನಿಮಿಷ ಕುಕ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ಎಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತೀನಿ. ಸೊ ಫೈನಲಾಗಿ ಯಾವ ರೀತಿ ಬಂದಿದೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಆದಷ್ಟು ಶಾವಿಗೆನ ಸಪ್ರೇಟಾಗಿ ಕುದಿಯೋ ನೀರಿಗೆ, ಕುದೀತಾ ಇರೋ ನೀರಿಗೆ ಹಾಕಿಬಿಟ್ಟು ಎರಡು ನಿಮಿಷ ಬಿಟ್ಟು ನೀವು ಒಂದು ಜಾಲರಿನಲ್ಲಿ ಬಗಿಸಿ ಇಮಿಡಿಯೇಟು ತಣ್ಣೀರು ಹಾಕಬೇಕಾಗತ್ತೆ. ಆವಾಗಲೇ ನಿಮಗೆ ಉದುರುವಾಗಿ ಶಾವಿಗೆ ಉಪ್ಪಿಟ್ಟು ರೆಡಿ ಆಗೋದು. ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಾನು ಕೂಡ ಚೆನ್ನಾಗೆಲ್ಲ ಮಿಶ್ರಣ ಮಾಡ್ಕೊತಾ ಮಾಡ್ಕೊಂಡಿದ್ದಾಯಿತು. ಈಗ ಇವಾಗ ನಾನು ಇದಕ್ಕೆ ನಿಂಬೆ ರಸನ ಹಾಕ್ಕೊಳ್ತೀನಿ. ನಿಂಬೆ ರಸ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆ ತಂಪು ಕೂಡ. ಹಾಗಾಗಿ ಬಟ್ ನಾನಂತೂ ಶಾವಿಗೆ ಉಪ್ಪಿಟ್ಟಿಗೆ ಮತ್ತು ಅವಲಕ್ಕಿಗೆ ಜಾಸ್ತಿ ನಿಂಬೆಹಣ್ಣು ಹಾಕ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ನೀವು ನಿಂಬೆ ರಸ ಹಾಕಿಲ್ಲ ಅಂದರೆ ಒಂದು ಸರಿ ಹಾಕಿ ನೋಡಿ, ಆ ಟೇಸ್ಟೇ ಒಂಥರ ಇನ್ನೂ ಟೇಸ್ಟಿಯಾಗಿರುತ್ತೆ, ಜಾಸ್ತಿ ರುಚಿ ಕೊಡುತ್ತೆ. ಈಗ ನಾನು ಒಂದು ನಿಂಬೆಹಣ್ಣು ರಸನ ಹಾಕಿ ನಂತರ ಇವಾಗ ನಾನು ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿನ ಹಾಕಿಬಿಟ್ಟು ಒಂದು ಸರಿ ಎಲ್ಲ ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಟ್ರೆ ರುಚಿಕರವಾದಂಥ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಇವತ್ತು ನಮ್ಮ ಮಗಳಿಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಕೇಳ್ತಾ ಇದ್ರಲ್ವ, ಹಾಗಾಗಿ ಇವತ್ತು ಸ್ಯಾಟರ್ಡೆ ಹಾಗೆ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಬಟ್ ಇವತ್ತು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದೆ, ಅದೆಲ್ಲ ಮಾಡ್ಕೋಬೇಕು. ನೋಡೋಣ, ಆದಷ್ಟು ಯಾ ಏನೆಲ್ಲ ಸಾಧ್ಯ ಆಗುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಯುಗಾದಿಗೆ ನಾನು ಇನ್ನೂ ಏನು ಕೂಡ ಕ್ಲೀನ್ ಮಾಡಿಲ್ಲ, ಇವತ್ತಿಂದ ಕ್ಲೀನ್ ಮಾಡೋಣ ಅಂದ್ಕೊಂಡೆ. ಬಟ್ ನಿನ್ನೆನೇ ಮಾಡೋಣ ಅಂದ್ಕೊಂಡ್ರೆ ನಿನ್ನೆ ಫ್ರೈಡೇ ಆಗಿತ್ತು. ಸೊ ಫ್ರೈಡೇ ನಾನೇನು ಕೂಡ ಧೂಳು ತೆಗೆಯೋದು, ಕ್ಲೀನ್ ಮಾಡೋದು ಏನೂ ಮಾಡೋದಿಲ್ಲ. ಹಾಗಾಗಿ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ, ಟೈಮ್ ಸಿಕ್ಕಿದಾಗ ಮಾಡಬೇಕು. ಇನ್ನು ನಾನು ಇವಾಗ ಟಿಫನೆಲ್ಲ ಮಾಡಿಕೊಂಡು ನಾನು ವರ್ಕು ಕೂಡ ಶುರುವಾಗುತ್ತೆ. ಇವಾಗ ನಾನು ಮತ್ತೆ ಈ ಮಧ್ಯದಲ್ಲಿ ಏನು ಕೂಡ ಕೆಲಸ ಮಾಡೋಕ್ಕಾಗಲ್ಲ, ಜಾಸ್ತಿ ವರ್ಕ್ ಇರುತ್ತೆ. ಹಾಗಾಗಿ ಸೊ ಇವಾಗ ನೋಡ್ತಾ ಇರ್ಬೋದು ಉದುರುದುರವಾದಂಥ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಕೂಡ ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ನೋಡ್ತಿದ್ದಾಗಲೇ ಗೊತ್ತಾಗಿರುತ್ತೆ ಉದುರುದುರವಾಗಿದೆ ಅಲ್ವಾ. ಹೋಟೆಲ್ನಲ್ಲಿ ಹೇಗಿರುತ್ತೆ ಅದೇ ರೀತಿ ನೋಡೋದಕ್ಕೆ ಅದೇ ರೀತಿಯಾಗಿದೆ, ಬಟ್ ತಿನ್ನೋದಕ್ಕೂ ಅದೇ ರುಚಿ ಇರುತ್ತೆ ಅಂತ ನೀವು ಕೇಳೋದಾದರೆ ಡೆಫಿನೆಟ್ಲಿ ಅದೇ ರೀತಿ ಇರುತ್ತೆ. ನೀವು ಸುಮ್ಮನೆ ನೋಡಿದ್ರಲ್ಲ, ಒಂದು ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಆ ರುಚಿ ಯಾವ ಥರ ಇರುತ್ತೆ ಅಂತ ಹೇಳಿಬಿಟ್ಟು. ಫೈನಲಿ ಉಪ್ಪಿಟ್ಟು ರೆಡಿ ಆಯಿತು ಬೆಳಗಿನ ತಿಂಡಿಗೆ. ಹಾಗೆ ಇವಾಗ ನಾನು ಹಾಗೆ ಸಪ್ರೇಟಾಗಿ ಗಂಜಿ ಕೂಡ ರೆಡಿ ಮಾಡಿಟ್ಟಿದ್ದೆ. ಇವಾಗ ನಾನು ಸ್ವಲ್ಪ ಗಂಜಿ ಕುಡಿತಾ ಇದ್ದೀನಿ. ಈ ಸಮ್ಮರಂತೂ ಗಂಜಿ ಕುಡಿದ್ರೆ ಒಂಥರ ತಂಪು ಮಾಡುತ್ತೆ. ನಿಜವಾಗ್ಲೂ ಈ ಈ ಟೈಮಲ್ಲಂತೂ ಗಂಜಿ ಕುಡಿಬೇಕು, ಹೆಲ್ದಿಗೆ ಒಳ್ಳೇದು ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಡಯಟ್ ಮಾಡ್ತಾಯಿದ್ದೀರಾ ಈ ಟೈಮಲ್ಲಿ ಡಯಟ್ ಮಾಡಿ ಡೆಫಿನೆಟ್ಲಿ ಸಣ್ಣ ಆಗ್ತೀರಾ. ಇನ್ನು ಬೇಸಿಗೆನಲ್ಲೇ ನಮಗೆ ಡಯಟ್ ಅನ್ನೋದು ಶುರು ಮಾಡಿಕೊಂಡ್ರೆ ಡೆಫಿನೆಟ್ಲಿ ಸಣ್ಣ ಆಗ್ತೀವಿ. ಅದೇ ನಾವು ಮಳೆಗಾಲದಲ್ಲಿ ನಾವು ಡಯಟ್ ಮಾಡೋಕೆ ಹೋಗ್ತೀವಿ ಅಂತ ಅಂದರೆ ನಮಗೆ ಡಯಟ್ ನಿಜವಾಗ್ಲೂ ಆಗೋದಿಲ್ಲ, ದಪ್ಪನೇ ಆಗ್ತೀವಿ ಹೊರತು ಸಣ್ಣ ಅಂತೂ ಆಗಲ್ಲ. ಈ ಬೇಸಿಗೆನಲ್ಲಿ ಉರಿಯೋ ಬಿಸಿಲಿಗೆ ನಮಗೆ ದಾವ ಅನ್ನೋದು ತುಂಬ ಇರುತ್ತೆ. ಆವಾಗ ನೀರು ಕುಡಿಬೇಕು ಅನ್ನಿಸ್ತಾ ಇರುತ್ತೆ ಹೊರತು ಊಟ ಮಾಡಬೇಕು ಅಂತ ಅನಿಸೋದಿಲ್ಲ. ಹಾಗಾಗಿ ನೀವು ಆದಷ್ಟು ಯಾರೆಲ್ಲ ಡಯಟ್ ಮಾಡಬೇಕು, ನಾನು ಸಣ್ಣ ಆಗಬೇಕು ಅಂತ ಇದ್ದೀರಾ, ಆದಷ್ಟು ಈ ಟೈಮಲ್ಲಿ ಡಯಟ್ ಮಾಡಿ ಆದಷ್ಟು ಬೇಗ ನೀವು ಕ ಸಣ್ಣ ಆಗ್ತೀರಾ. ಅದೇ ನೀವು ಬೆಳಗಿನ ತಿಂಡಿಗೆ ಬದಲಿಗೆ ಈ ರೀತಿ ಗಂಜಿ ಮಾಡ್ಕೊಂಡು ಕುಡೀರಿ, ಹಸಿವು ಕೂಡ ಆಗೋದಿಲ್ಲ, ಹೊಟ್ಟೆ ತುಂಬ ತುಂಬ್ದಂಗಿರುತ್ತೆ, ಹೊಟ್ಟೆ ಹಸಿವು ಆಗೋದಿಲ್ಲ. ಎರಡು ಗ್ಲಾಸ್ ಕುಡೀರಿ, ತುಂಬ ಹೆಲ್ದಿ ಅಂತಲೇ ಹೇಳ್ಬೋದು. ಸೊ ಫೈನಲಿ ನಾನು ಕೂಡ ಗಂಜಿ ಮಾಡಿಕೊಂಡೆ. ಸೊ ಮಕ್ಳಿಗೆ ಹಸ್ಬೆಂಡ್ಗೆಲ್ಲ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಬಟ್ ನಾನು ತಿನ್ನೋದಿಲ್ಲ ಅಂತ ಹೇಳಿಬಿಟ್ಟು, ತಿನ್ನೋದು ಬೇಡ ಅಂತ ಹೇಳಿ ಗಂಜಿ ಮಾಡಿಕೊಂಡೆ. ಅದಾಯಿತು. ಮತ್ತು ನಾನು ಈವ್ನಿಂಗಿಂದ ಸೊ ಹಾಗೆ ಆಫೀಸ್ ವರ್ಕ್ ಮಾಡಿಕೊಂಡೆ. ನಾನು ಸ್ವಲ್ಪ ಕಿಚನಲ್ಲಿರುವಂಥ ಇಲ್ಲಿ ಡಬ್ಬಗಳನ್ನೆಲ್ಲ ತೊಳೆದು ಹಾಗೆ ಸ್ವಲ್ಪ ಟೈಲ್ಸ್ನೆಲ್ಲ ಉಜ್ಜಿದ್ದೀನಿ, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಬಟ್ ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಾನು ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಷ್ಟೆಲ್ಲ ನನಗೆ ವೀಡಿಯೋ ಮಾಡ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ. ಸೊ ಫೈನಲಾಗಿ ಮಾಡ್ಕೊಂಡು ಮಾಡಿಕೊಂಡೆ ಹಂಗೆ ನನ್ನ ಆಫೀಸ್ ವರ್ಕು ಕೂಡ ಮುಗಿಸ್ಕೊಂಡು ಹಾಗೆಯೇ ಇವಾಗ ಬೆಡ್ಶೀಟು ಕೂಡ ಬೆಳಗ್ಗೆನೆಲ್ಲ ಎದ್ದಿದ ತಕ್ಷಣವೇ ಬೆಡ್ಶೀಟೆಲ್ಲ ಒಗ್ದಾಕ್ಬಿಟ್ಟಿದ್ವಿ. ಬೇಗನೆ ಎದ್ದು ಇವತ್ತು ಬೆಡ್ಶೀಟೆಲ್ಲ ಒಗ್ದಾಕ್ಬಿಟ್ವಿ. ಸೊ ಮನುಷ್ಯ ಬೆಡ್ಡೆಲ್ಲ ಚೆನ್ನಾಗಿ ಕೋಲ್ಡ್ನಲ್ಲಿ ಬಡಿದು ಸ್ವಲ್ಪ ಎಲ್ಲ ಇವತ್ತೆಲ್ಲ ಹಾಗೆ ಇರಲಿ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀವಿ. ಇವಾಗ ಮಲ್ಕೋ ಟೈಮಲ್ಲಿ ಹಾಕಬೇಕು ಬೆಡ್ ಬೆಡ್ಶೀಟೆಲ್ಲ, ಇನ್ನೂ ಹಾಕಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗನ ಆಟಗಳು ಯಾವ ರೀತಿ ಇದೆ ಅಂದರೆ, ಸೊ ತುಂಬ ತುಂಟಾಗ್ಬಿಟ್ಟಿದ್ದಾನೆ. ನನಗಂತೂ ಒಂದು ಕೆಲಸ ಮಾಡೋಕ್ಕೆ ಬಿಡಲ್ಲ, ಒಂದು ಕೆಲಸ ಆಯಿತು ಅಂದರೆ ಇನ್ನೊಂದು ಕೆಲಸ ರೆಡಿಯಾಗಿರುತ್ತೆ ಆ ಥರ ನಮ್ಮ ಮನೆಯಲ್ಲಿ. ಸೊ ಬೆಡ್ಶೀಟು ಕೂಡ ಒಗ್ದಿದ್ದಾಯಿತು. ಹಬ್ಬಕ್ಕೆ ಏನೂ ಕ್ಲೀನ್ ಮಾಡಿಲ್ಲ ಅಂತ ಟೆನ್ಷನ್ ಆಗಿತ್ತು, ಅಂತೂ ಇಂತೂ ಸ್ವಲ್ಪ ಎಲ್ಲ ಅಲ್ಪ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ.
ಸೊ ಫೈನಲಿ ಡಬ್ಬ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು, ಕಿಚನೆಲ್ಲ ಟಾಪ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇವಾಗ ನಾನು ನೆಕ್ಸ್ಟ್ ನಾನು ಬೆಡ್ಶೀಟೆಲ್ಲ ಮಾರ್ನಿಂಗ್ನೇ ಒಗ್ದಾಕ್ತೆ. ಸೊ ಸಂಡೇಯಿಂದ ಮತ್ತೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸಂಡೇ ಸ್ವಲ್ಪ ಸ್ಪೆಷಲ್ ಮಾಡ್ತಾಯಿದ್ದೀವಿ, ನಾನ್ ವೆಜ್ಜು. ಭಾನುವಾರ ಈ ಬಂತು ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಏನಪ್ಪ ಮಾಡೋದು ಅಂತ ಚಿಂತೆ ಮಾಡೋಂಗೆ ಏನಿಲ್ಲ. ವಾ ಬೆಳಗ್ಗೆನೇ ನಾನ್ ವೆಜ್ ತಂದು ಮಾಡಿಬಿಟ್ರಂತೂ ಸಂಜೆವರೆಗೂ ಯೋಚನೆ ಮಾಡೋಂಗೆ ಇಲ್ಲ. ಅಡುಗೆ ಟಿಫನ್ ಏನಿಲ್ಲ, ನಾವು ಡೈರೆಕ್ಟಾಗಿ ಟಿಫನ್ ಏನು ಮಾಡೋಲ್ಲ, ಡೈರೆಕ್ಟ್ ಅಡುಗೆ ಮಾಡಿಬಿಡ್ತೀವಿ. ಈಗ ರೆಡಿ ಆಗ್ತಾಯಿದೆ. ಹಾಗೆ ಇವತ್ತು ಮತ್ತೆ ಇನ್ನೊಂದು ಕ್ಲೀನ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ, ಶೋಕೇಶು ಮತ್ತು ಅಕ್ವೇರಿಯಂ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗೋಗುತ್ತೋ. ಫೈನಲಾಗಿ ಇವಾಗ ಅಡುಗೆ ಕೂಡ ಪ್ರಿಪೇರ್ ಆಗ್ತಾಯಿದೆ, ಸಾಂಬಾರು ಕೂಡ ರೆಡಿ ಆಗಿದೆ. ಇವಾಗ ಇಲ್ಲಿ ಮೀನು ಕೂಡ ಫಿಶ್ ಫ್ರೈ ಮಾಡೋಣ ಅಂತ ಹೇಳಿ ಮಸಾಲೆ ಎಲ್ಲ ಕಲಸಿಟ್ಟು ಇಟ್ಟಿದ್ದೀವಿ. ಸೊ ಅದು ಹಾಗೆ ಫ್ರಿಜ್ಜಿಗೆ ಎತ್ತಿಟ್ಬಿಟ್ರೆ ಸೊ ಊಟ ಮಾಡುವಾಗ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದಿರುತ್ತೆ. ನಮ್ಮನೆಯಲ್ಲಿ ಆಲ್ಮೋಸ್ಟ್ ಫಿಶ್ನ ಜಾಸ್ತಿ ತರೋದು. ಸೊ ಇವಾಗ ಇಲ್ಲಿ ಚಿಕನ್ ಸಾಂಬಾರು ಕೂಡ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಇವತ್ತು ಭಾನುವಾರದ ಸ್ಪೆಷಲ್ ಬಾಡೂಟ ಇವತ್ತು ನಮ್ಮನೆಯಲ್ಲಿ ಚಿಕನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಮಾಡಿದ್ದೀನಿ. ಹಾಗೆ ಫಿಶ್ ಫ್ರೈ ಕೂಡ ನಮ್ಮ ಮನೆಯವ್ರು ಇವಾಗ ಹಾಕ್ತಾಯಿದ್ದಾರೆ. ಸೊ ಬಿಸಿ ಬಿಸಿ ಫಿಶ್ ಫ್ರೈ ತಿಂದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ ಫೇವ್ರೇಟ್. ಇಲ್ಲಿ ನಾನು ಚಿಕನ್ ಸಾಂಬಾರಲ್ಲಿ ಇರುತ್ತಲ್ವ, ಆ ಸಾಂಬಾರಲ್ಲಿರುವಂಥ ಪೀಸ್ನ ತೆಗೆದು ಸಪ್ರೇಟಾಗಿ ಹುರಿತೀವಿ. ನಮಗೆ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಈ ರೀತಿ ಹುರಿದು ಮಾಡಿದ್ರೆ ಅನೇ ಚೆನ್ನಾಗಿರುತ್ತೆ. ಸೊ ಇವಾಗ ಬಿಸಿ ಬಿಸಿ ಅನ್ನ ಆಗಲಿ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಹಾಗೆ ರೈಸಿಗೂ ಕೂಡ ಇಟ್ಟಿದ್ದೀನಿ. ಈ ಕಡೆ ತವಾ ಫ್ರೈ ಫಿಶ್ ಫ್ರೈ ಕೂಡ ರೆಡಿ ಆಗ್ತಾಯಿದೆ. ಸೊ ನಮ್ಮ ಮನೆಯವ್ರ ಫ್ರೆಂಡ್ ಬಂದಿದ್ದರು, ಅವ್ರ ಜೊತೆ ಮಾತಾಡಿಕೊಂಡು ಫ್ರೈ ಮಾಡ್ತಾಯಿದ್ದಾರೆ. ಸೊ ಅಂತೂ ನಂದು ಎಲ್ಲ ಮುದ್ದೆ ಎಲ್ಲ ರೆಡಿ ಆಯಿತು. ಸೊ ನಮ್ಮ ಮನೆಯವ್ರದ್ದು ಫಿಶ್ ಫ್ರೈ ಹಾಕೋದೊಂದೇ ಬ್ಯಾಲೆನ್ಸು. ಈಗ ಫಿಶ್ ಫ್ರೈ ಎಲ್ಲ ಹಾಕಿದ್ಮೇಲೆ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಸೊ ನನ್ನ ಮಗನಂತೂ ಕೇಳಲೇಬೇಡಿ, ತುಂಬ ಹಠ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ಎಲ್ಲರನ್ನೂ ಫ್ರೆಂಡ್ ಮಾಡ್ಕೊಳ್ತಾನೆ, ಎಲ್ಲರ ಜೊತೆನೂ ಚೆನ್ನಾಗಿ ಮಿಂಗಲ್ ಆಗ್ತಾನೆ ನನ್ನ ಮಗ ಅಂತೂ. ಸೊ ನಮ್ಮ ಮಕ್ಳಿಗೆಲ್ಲ ಇವಾಗ ಸ್ವಲ್ಪ ಹೊತ್ತಾಯಿತು ಸ್ನಾನ ಎಲ್ಲ ಮಾಡಿಸಿ ಇವಾಗ ನಾನು ಕೂಡ ಫ್ರೆಶ್ ಅಪ್ ಆದೆ. ಇವಾಗೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ನಂತರ ನಾನು ಸ್ವಲ್ಪ ಶೋಕೇಶು ಮತ್ತು ಅಕ್ವೇರಿಯಂ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಬೇಕು. ಇನ್ನು ಬೆಳಗ್ಗೆಯಿಂದನೇ ಶುರು ಮಾಡ್ಕೊಂಬಿಟ್ರೆ ಇನ್ನು ಅಡುಗೆ ಎಲ್ಲ ಮಾಡ ಮಾಡೋಕ್ಕಾಗಲ್ಲ. ಅಡುಗೆ ಎಲ್ಲ ಮಾಡ್ಕೊಂಬಿಟ್ರೆ ಸಂಜೆ ಏನೂ ಟೆನ್ಷನ್ ಇರೋಲ್ಲ, ಅಡುಗೆ ಮಾಡೋದೇನೂ ಇಲ್ಲ ಅಲ್ವಾ. ಅದಕ್ಕೆ ನಿಧಾನಕ್ಕೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಎಲ್ಲನೂ ಮಾಡ್ತಾಯಿದ್ದೀವಿ. ಸೊ ನನಗಂತೂ ಯುಗಾದಿ ಹಬ್ಬಕ್ಕೆ ಕ್ಲೀನ್ ಮಾಡಿಲ್ವಲ್ಲಪ್ಪ, ಕ್ಲೀನ್ ಮಾಡಿಲ್ಲ ಅನ್ನೋದೊಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟಿತ್ತು. ಅಂತೂ ಇಂತೂ ಕ್ಲೀನ್ ಮಾಡ್ಕೊಂಬಿಟ್ಟೆ, ಒಂಥರ ಸಮಾಧಾನ ಆಯಿತು. ನೋಡ್ತಾ ಇರ್ಬೋದು, ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ವ್ಲಾಗ್ ಮಾಡಲೇ ಇಲ್ಲ, ಇದೇ ಆಗೋಯ್ತು, ನಾನು ಕ್ಲೀನಿಂಗ್ ಕೆಲಸನೇ ಆಗೋಯ್ತು. ಗೊಂಬೆಗಳನ್ನೆಲ್ಲ ತೊಳೆದಿದ್ದೀನಿ, ಬಟ್ ನಿಮಗೆ ಕಾಣಿಸೋ ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಇಲ್ಲ.
ಅದೆಲ್ಲ ಹಿಂದಿನ ದಿನ ನಾನು ಅದೆಲ್ಲ ವೀಡಿಯೋ ಮಾಡೋಕ್ಕೂ ಕೂಡ ನನ್ನ ಟೈಮ್ ಇರಲಿಲ್ಲ. ನೋಡ್ತಾ ಇರ್ಬೋದು, ಎಲ್ಲ ಫುಲ್ ಶೋಕೇಶ್ ಎಲ್ಲ ಕ್ಲೀನ್ ಆಗಿದೆ. ನಿಮಗೆ ಗ್ಲಾಸ್ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಧೂಳಿತ್ತು ಅಂದರೆ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ನಾನು ಯಾವಾಗಪ್ಪ ಕ್ಲೀನ್ ಮಾಡ್ತೀನಿ ಅನ್ನೋಷ್ಟು ಕೋಪ ಬಂದುಬಿಟ್ಟಿತ್ತು. ಏಕೆಂದರೆ ನಾನು ಒಬ್ಬಳೇ ಮಾಡೋಕ್ಕಾಗಲ್ಲ, ಈ ಅಕ್ವೇರಿಯಮ್ ಇರೋದ್ರಿಂದ ಅರ್ಧಂಬರ್ಧ ಕ್ಲೀನ್ ಆಗುತ್ತೆ. ಹಾಗಾಗಿ ನಮ್ಮ ಮನೆಯವರು ಅಕ್ವೇರಿಯಮ್ ಕ್ಲೀನ್ ಮಾಡುವಾಗಲೇ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಸೊ ಫೈನಲಿ ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಹಾಲ್ನಲ್ಲಿ ಎಲ್ಲ ನೀಟಾಗಿ ಧೂಳೆಲ್ಲ ಹೊಡೆದು ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು. ಫ್ರಿಜ್ಜು, ಟಿ ವಿ ಎಲ್ಲನೂ ನೀಟಾಗಿ ಒರೆಸಿದಾಯಿತು. ಅಕ್ವೇರಿಯಮ್ಮು ಕ್ಲೀನ್ ಆಯಿತು ಮತ್ತು ಶೋಕೇಶು ಕೂಡ ಕ್ಲೀನ್ ಆಯಿತು. ಸೊ ಫೈನಲಿ ಇವತ್ತಿನ ವ್ಲಾಗ್ ಹೀಗಾಗಿತ್ತು. ಸೊ ಇವ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, thank you, ನಮಸ್ತೆ.